ಜನಪ ಮಾರಿದೆ ಭೀಮಸೇನಾರ್ಜುನರು ಸಹಿತೊಡ ಹುಟ್ಟಿದರ ನಿರ್ಧನಿಕನಾಗಿಯೋ ಮತ್ತೆ ಬಿಡದೆ ದ್ಯೂತ ದುರ್ವ್ಯಸನ ಎನಲು ಶಕುನಿಯ ಜರೆದು ತಾನೇ ಧನವನ ಸಾಕೊಂದು ಹಲಗೆಯೊಳೆನಗೆ ಜಯವು ಒಂದು ಹಲಗೆಯೊಳೆನಗೆ ಜಯವು ಈ ದಾಯವೆಂದು ಒಡ್ಡಿದನು ಜನನಾಥ. ಆ ಮತ್ತೆ ಶಕುನಿಯು ಜನಪ, ಭೀಮಸೇನ, ಅರ್ಜುನರು ಸಹಿತ ಒಡ ಹುಟ್ಟಿದವರನ್ನೆಲ್ಲ ಮಾರಿಬಿಟ್ಟೆ. ಈಗ ನಿರ್ಧನಿಕನಾಗಿದ್ದರೂ ಇನ್ನೂ ಬಿಡದೆ ಈ ಜೂಜಿನ ದುಶ್ಚಟ ಎಂದ. ಯುಧಿಷ್ಠಿರ ಅವನನ್ನು ಜರೆದು, ನಾನೇ ಧನ, ಸಾಕು, ಒಂದು ಹಲಗೆಯಲ್ಲಿ ಜಯಗಳಿಸುತ್ತೇನೆ ಎಂದು ತನ್ನನ್ನೇ ಪಣವಾಗಿ ಒಡ್ಡಿಕೊಂಡ. ಹೇಳಲೇ ನದನವರು ರಚಿಸಿದ ಬೇಳುವೆಯನು ಆ ಶಕುನಿಯೊಡ್ಡಿದ ಕಾಲ ಕುಣಿಕೆಯೊಳು ಆರು ಬೀಳರು. ಆ ಶಕುನಿಯೊಡ್ಡಿದ ಕಾಲ ಕುಣಿಕೆಯೊಳು ಆರು ಬೀಳರು. ನೃಪತಿ ನಿಮಿಷದಲ್ಲಿ ಬೀಳುಗೊಟ್ಟನು ತನ್ನನು. ಆ ಜನಜಾಲವಿದ್ದುದು ಬಿಗಿದ ಬೆರಗಿನೊಳು ಆಲಿಸುವಿರೇ ಜೀಯ, ಆಲಿಸುವಿರೇ ಜೀಯ ಪಣವೇನು ಎಂದನ ಶಕುನಿ. ಕೌರವರು ರಚಿಸಿದ ಯಜ್ಞವನ್ನ ಏನು ಹೇಳೋಣ? ಆ ಶಕುನಿ ಒಡ್ಡಿದ ಕಾಲು ಕುಣಿಕೆಗೆ ಯಾರು ತಾನೇ ಸಿಕ್ಕಿಬೀಳರು? ನಿಮಿಷ ಮಾತ್ರದಲ್ಲಿ ಧರ್ಮರಾಯ ತನ್ನನ್ನೇ ಕಳೆದುಕೊಂಡು ಬಿಟ್ಟ. ಅಲ್ಲಿದ್ದ ಜನಸಮೂಹವೆಲ್ಲ ಬಿಗಿದ ಬೆರಗಿನಲ್ಲಿದ್ದರು. ಆಗ ಶಕುನಿಯು ಧರ್ಮರಾಯನಿಗೆ, ಕೇಳಿಸುತ್ತಿದೆಯೇ ಜಿಯಾ, ಮತ್ತೆ ಪಣವೇನು ಎಂದು ಕೇಳಿದ. ಎಲವೋ ಸೌಬಲ ಸಾಕಿದೊಂದೇ ಹಲಗೆ ಸರ್ವಸ್ವಾಪಹಾರವನ್ ಇಳುಹುವೆನು, ನೀಲಾಳಕಿಯ ನೊಡ್ಡುವೆನು ಬಾಲಕಿಯ, ಉಳಿದ ಧನವೆಮ್ಮೈವರಿಗೆ ನಿಷ್ಕಲಿತವಿದು ಹೂಡೆನಲು ಹರುಷದ ಲಳಿಯ ಚೌಪಟ ಮಲ್ಲ ಸಾರಿಯ ಸಾಲ ಜೋಡಿಸಿದ. ಹರುಷದ ಲಳಿಯ ಚೌಪಟ ಮಲ್ಲ ಸಾರಿಯ ಸಾಲ ಜೋಡಿಸಿದ. ಅದಕ್ಕೆ ಉತ್ತರವಾಗಿ ಧರ್ಮರಾಯನು, ಎಲವೋ ಶಕುನಿ, ಇನ್ನು ಇದೊಂದೇ ಹಲಗೆ ಸಾಕು. ನಾನು ಇದುವರೆಗೆ ಕಳೆದುಕೊಂಡ ಸರ್ವಸ್ವವನ್ನು ಹಿಂದಕ್ಕೆ ಪಡೆಯುವೆನು, ದ್ರೌಪದಿಯನ್ನು ಒಡ್ಡುತ್ತೇನೆ. ಇದು ನಮ್ಮೈವರಿಗೂ ದೃಢವಾಗಿ ಸೇರಿದಂತಹ ಧನ, ಹೂಡು ಎಂದನು. ಜೂಜಾಟದಲ್ಲಿ ಶೂರನಾದ ಶಕುನಿ ಪಗಡೆ ಕಾಯಿಗಳನ್ನು ಜೋಡಿಸಿದ. ಆಡಿದನು ಯಮಸೂನು ಮಿಗೆ ಹೋಗಾಡಿದನು ಮನುಮಥನ ಖಾಡ ಕಾಡಿ ಖಾತಿಯನು ಅಕಟ ಮನುಮಥನ ಖಾಡ ಕಾಡಿ ಖಾತಿಯನು ಅಕಟ ಮದನನ ಮಂತ್ರದೇವತೆಯ ಕೂಡೆ ತಿವಿದನು ಕಟ್ಟಿದನು ಕಳಿದೋಡಿಸಿದ ಸಾರಿಗಳ ಸೋಲದ ಕೋಡಿಯನು ಚಿತ್ರಿಸಿದ ಅರಸನ ಚಿತ್ತಭಿತ್ತಿಯಲಿ. ಧರ್ಮರಾಯನು ಜೂಜಾಡಿದ. ಮನ್ಮಥನ ದ್ವಂದ್ವ ಯುದ್ಧದ ಸಾಹಸಿ ಮನ್ಮಥನ ಮಂತ್ರದೇವತೆ ಎಂಬಂತೆ ಸೌಂದರ್ಯವತಿಯಾಗಿದ್ದ ದ್ರೌಪದಿಯನ್ನು ಸೋತು ಕಳೆದುಕೊಂಡ. ಆಗ ಶಕುನಿಯು ಉತ್ಸಾಹದಿಂದ ಧರ್ಮರಾಯನನ್ನು ಸೋಲಿಸಿದ ಕಾಯಿಗಳನ್ನೆಲ್ಲ ಒಟ್ಟು ಸೇರಿಸಿ ತಳ್ಳಿದನು. ಧರ್ಮರಾಯನ ಮನಸ್ಸಿನ ಭಿತ್ತಿಯಲ್ಲಿ ಸೋಲಿನ ಕೆಟ್ಟ ಪರಿಣಾಮವನ್ನು ಚಿತ್ರಿಸಿದನು. ಬೆರಗು ಬೆಳೆದುದು ಮನದ ಮಿಡುಕಿನ ಮರುಕ ಮುಂದಲೆಗೊಟ್ಟುದು ಅರಿವಿನ ಸೆರಗು ಹಾರಿತು, ಅರಿವಿನ ಸೆರಗು ಹಾರಿತು, ಲಜ್ಜೆ ಬೆಳಗಿತು ಬಿಟ್ಟ ಬೀದಿಯಲಿ. ಉರುಬಿ ತಪದೆಸೆ ರಾಜ್ಯಲಕ್ಷ್ಮಿಯ ತುರುಬು ಕೈದೊಳಸಾಯಿತು, ಉರುಬಿ ತಪದೆಸೆ ರಾಜ್ಯಲಕ್ಷ್ಮಿಯ ತುರುಬು ಕೈದೊಳಸಾಯಿತು. ಹಗೆಗಾರನ ಅರಿಗೆ ನರಸನ ವಿರಸ ಚೇತೋಭಾವಭಂಗಿಗಳ ಅರಿಯನರಸನ ವಿರಸ ಚೇತೋಭಾವ ಭಂಗಿಗಳ. ಆ ಆತಂಕ ಹೆಚ್ಚಾಯಿತು. ಮನುಷ್ಯನ ಸಂಕಟದೊಡಗೂಡಿದ ದುಃಖ ಹಣೆ ಚಾಚಿಕೊಂಡು ಮುಂದೆ ಬಂದಿತು. ವಿವೇಕದ ಉತ್ತರೀಯ ಹಾರಿತು. ಲಜ್ಜೆ ಹೆಚ್ಚಾಯಿತು. ಅಪಖ್ಯಾತಿ ಹರಡಿತು. ರಾಜ್ಯಲಕ್ಷ್ಮಿಯ ತುರುಬು ಶತ್ರುಗಳ ಕೈಗೆ ಸಿಲುಕಿ ಎಳೆದಾಡುವಂತಾಯಿತು. ಧರ್ಮರಾಯನ ಮನದಲ್ಲಿ ಉದ್ಭವವಾದ ವಿರಸದ ನಾನಾ ಭಾವಭಂಗಿಗಳನ್ನು ತಿಳಿಯಲು ಸಾಧ್ಯವಾಗಲಿಲ್ಲ. ಮೊಳೆನಗೆಯ ಕಟಕಿಗಳ ಹದಿರಿನ ಹಳಿವುಗಳ ಸನ್ನೆಗಳ ಸವಿ ಬೈಗುಳಿನ ಜಾಣಿನ ನೋಟಗಳ ಜೊತ್ತಿನ ನವಾಯಿಗಳ ಒಳೆದೆಗಹಿನುಬ್ಬುಗಳ ಮೀಸೆಯೊಳಿಳಿವ ಬೆರಳ್ಗಳ ಕರ್ಣ ಸೈಂಧವ ಖಳತಿಲಕ ದುಶ್ಯಾಸನಾದಿಗಳು ಕರ್ಣ ಸೈಂಧವ ಖಳತಿಲಕ ದುಶ್ಯಾಸನಾದಿಗಳು ಇದ್ದರೀಚೆಯಲಿ. ಅತ್ತ ಕರ್ಣ ಸೈಂಧವ ಕಳರಿಗೆ ತಿಲಕಪ್ರಾಯನಾದ ದುಶ್ಯಾಸನ ಮೊದಲಾದವರು ನಸುನಗುವನ್ನು ಬೀರುತ್ತಾ ವ್ಯಂಗ್ಯದ ಚಮತ್ಕಾರದ ಬೈಗುಳಿನ ಮಾತುಗಳನ್ನು ತಮ್ಮಲ್ಲೇ ಆಡಿಕೊಳ್ಳುತ್ತಾ ಜಾಣ್ಮೆಯ ನೋಟವನ್ನು ಬೀರುತ್ತಾ ಹೊಸ ಬಗೆಯ ಮೋಸ ದರ್ಪಗಳಿಂದ ಹುಬ್ಬುಗಳನ್ನು ಗಂಟಿಕ್ಕಿಕೊಂಡು ಮೀಸೆಯ ಮೇಲೆ ಬೆರಳಾಡಿಸುತ್ತಾ ಇದ್ದರು. ಕಳಕಳದ ಕಂದೆರವೆಗಳ ಕುರುಕುಲದ ನಿರ್ಮೂಲನದ ನಿಶ್ಚಯದ ಒಳಗುವರಿದಾಲೋಚನೆಯ ನಿರ್ದ್ರವದ ತಾಳಿಗೆಯ ತಳಿತ ಮೋನದ ಭೀತಹರುಷದ ತಣಿತ ಮೋನದ ಭೀತಹರುಷದ ಜಲದ ನಯನದಲ್ಲಿದ್ದರು ಆ ವಿಹ್ವಲರು ಭೀಷ್ಮ ವಿಕರ್ಣ ವಿದುರ ದ್ರೋಣ ಗೌತಮರು ಗೌತಮರು ದ್ರೋಣ ವಿದುರ ವಿಕರ್ಣ ಭೀಷ್ಮ ವಿಹ್ವಲರು ಭೀತಹರುಷದ ಜಲದ ನಯನದಲ್ಲಿದ್ದರು.
ಇನ್ನೊಂದು ಕಡೆ ಭೀಷ್ಮ, ವಿಕರ್ಣ, ವಿದುರ, ದ್ರೋಣ, ಕೃಪರು ದುಃಖತಪ್ತರಾಗಿ ಚಿಂತೆಯಿಂದ ಕಣ್ಣು ಬಿಟ್ಟುಕೊಂಡು ನೋಡುತ್ತಾ ಕುರುವಂಶ ನಿರ್ಮೂಲವಾಗುವುದು ನಿಶ್ಚಯ ಎಂದು ತಮ್ಮ ತಮ್ಮೊಳಗೆ ಆಲೋಚಿಸುತ್ತಾ ಗಂಟಲು ಒಣಗಿ ಮೌನವನ್ನು ತಾಳಿ ಹರ್ಷವನ್ನು ಕಳೆದುಕೊಂಡು ಕಣ್ಣೀರು ಸುರಿಸುತ್ತಾ ಇದ್ದರು. ಹಾಸಗರ್ವದ ಮೌನದಲ್ಲಿ, ಸಂತೋಷ ಗರ್ವದ ದುಗುಡದಲ್ಲಿ, ಸುವಿಳಾಸ ಗರ್ವದ ಖೇದದಲ್ಲಿ, ಮದಗರ್ವ ಚಿಂತೆಯಲಿ, ವೈಸಿಕದ ಕಣಿ ಕುಟಿಲ ಮಂತ್ರದ ಮೀಸಲಳಿಯದ ಕುಹಕ ವಿದ್ಯಾವಾಸಗ್ರಹ ಧೃತರಾಷ್ಟ್ರನಿದ್ದನು. ವೈಸಿಕದ ಕಣಿ ಕುಟಿಲ ಮಂತ್ರದ ಮೀಸಲಳಿಯದ ಕುಹಕ ವಿದ್ಯಾವಾಸಗ್ರಹ ಧೃತರಾಷ್ಟ್ರನಿದ್ದನು ವಿಕೃತ ಭಾವದಲ್ಲಿ. ಇನ್ನೊಂದು ಕಡೆ ಧೃತರಾಷ್ಟ್ರನು ಪರಸ್ಪರ ವಿರುದ್ಧ ಭಾವಗಳಿಂದ, ವಿಕೃತ ಭಾವಗಳಿಂದ ಕೂಡಿದ್ದ. ಒಂದು ಕಡೆ ವಿನೋದದ ಗರ್ವ, ಆದರೆ ಮೌನ, ಸಂತೋಷದ ಗರ್ವ, ಆದರೆ ದುಃಖ, ಮಹಾವಿಲಾಸದ ಗರ್ವ, ಆದರೆ ಖೇದ, ಮದಗರ್ವ, ಆದರೆ ಚಿಂತೆ. ಇಂತಹ ದ್ವಂದ್ವ ಭಾವಗಳಿಂದ ಕೂಡಿದ ಮೋಸದ ಗಣಿ, ಕುಟಿಲ ತಂತ್ರ ಹಾಗೂ ಮೀಸಲಳಿಯದ ಕುಹಕ ವಿದ್ಯೆಯ ವಾಸಗೃಹ ಎನಿಸಿದ್ದ ಧೃತರಾಷ್ಟ್ರನಿದ್ದ. ಗೆಲಿದು ಕೊಟ್ಟೆನು ಸಕಲ ಚಾತುರ್ಬಲವನು ಆ ಭಂಡಾರ ಸಹಿತ ಅಗ್ಗಳೆಯರೈವರ ಕಮಲಮುಖಿಯನು ರಾಜ್ಯ ಸಿರಿ ಸಹಿತ ಕಲಶವಿಟ್ಟೆನು ಕೊಟ್ಟ ಭಾಷೆಗೆ ಎಲೆ ಸುಯೋಧನ, ಎಲೆ ಸುಯೋಧನ ಕಲಶವಿಟ್ಟೆನು ಕೊಟ್ಟ ಭಾಷೆಗೆ ಎಲೆ ಸುಯೋಧನ ಎಂದು ನಯನಾಂಗುಲಿಯ ಸಂಕೇತದಲ್ಲಿ ಸನ್ನೆಯ ಮಾಡಿದನು ಶಕುನಿ. ಅನಂತರ ಶಕುನಿ ದುರ್ಯೋಧನನತ್ತ ತಿರುಗಿ, ಕುರುರಾಜ, ಯುಧಿಷ್ಠಿರನ ರಾಜ್ಯ ಸಂಪತ್ತಿನ ಸಮೇತ ಅವನ ಚತುರಂಗ ಬಲವನ್ನು, ಭಂಡಾರವನ್ನು, ಅಗ್ಗಳೆಯರಾದ ಪಾಂಡವರನ್ನು, ದ್ರೌಪದಿಯನ್ನು ನಿನಗೆ ಗೆದ್ದು ಕೊಟ್ಟಿದ್ದೇನೆ. ನಾನು ಕೊಟ್ಟಿದ್ದ ಭಾಷೆಗೆ ಕಳಸವಿಟ್ಟಿದ್ದೇನೆ.
ಸುಯೋಧನ, ನಾನು ಕೊಟ್ಟಿದ್ದ ಭಾಷೆಗೆ ಕಳಸವಿಟ್ಟಿದ್ದೇನೆ ಎಂದು ಹೇಳುವಂತೆ ಕಣ್ಣು ಮತ್ತು ಬೆರಳಿನ ಸಂಕೇತಗಳಿಂದ ಅವನಿಗೆ ಸೂಚಿಸುತ್ತಾನೆ. ವಿದುರಬ ನಮ್ಮಾಕೆ ಆ ದ್ರೌಪದಿಯ ಕರೆ ಬೆಸಗೊಂಬೆ ತೊತ್ತಿರ ಸದನದಿಚ್ಛೆಯೋ ರಾಣಿವಾಸದ ಮನೆಯಪೇಕ್ಷಿತವೋ ಬೆದರಬೇಡ ಇನ್ನಭುಜಮುಖಿಗಾವುದು ಮನೋರಥವೋ ಅಭುಜಮುಖಿಗೆ ಆವುದು ಮನೋರಥವು ಎಮ್ಮೊಳುಂಟೆಂಬುದು ಲತಾಂಗಿಯ ಕರೆ ವಿದುರ ಲತಾಂಗಿಯ ಕರೆವುದೆಂದನು ಕೌರವರ ರಾಯ. ಶಕುನಿಯ ಸಂಜ್ಞೆಯನ್ನು ಗ್ರಹಿಸಿದ ದುರ್ಯೋಧನ ವಿದುರನನ್ನು ಕರೆದು, ವಿದುರ ಬಾ, ನಮ್ಮಾಕೆಯಾದ ಆ ದ್ರೌಪದಿಯನ್ನು ಕರೆ. ಅವಳಿಗೆ ದಾಸಿಯರ ಮನೆಯಲ್ಲಿರುವುದು ಇಷ್ಟವೋ ರಾಣಿವಾಸದಲ್ಲಿ ಇರುವುದು ಇಷ್ಟವೋ ಎಂದು ಅವಳನ್ನೇ ಕೇಳುವೆ. ನೀನೇನು ಹೆದರಬೇಡ, ಅವಳ ಇಷ್ಟವೇನು ಎಂಬುದನ್ನು ತಿಳಿಯಬೇಕು, ಆದ್ದರಿಂದ ಕರೆದು ತಾ ಎಂದನು. ಸಿಡಿಲ ಪೊಟ್ಟಣಗಟ್ಟಿ ಸೇಕವ ಕೊಡುವರೇ, ಸಿಡಿಲ ಪೊಟ್ಟಣಗಟ್ಟಿ ಸೇಕವ ಕೊಡುವರೇ, ಹರನೇತ್ರ ವನ್ಹಿಯೊಳು ಅಡಬಳವ ಸುಡ ಬಗೆದಲ ಮರುಳೇ ಮಹೀಪತಿಯೇ. ಹರನೇತ್ರ ವನ್ಹಿಯೊಳು ಅಡಬಳವ ಸುಡ ಬಗೆದೆಲ ಮರುಳೇ ಮಹೀಪತಿಯೇ. ಹೆಡತಲೆಯ ತುರಿಸುವರೆ ಹಾವಿನ ಹೆಡೆಯೋಳು, ಹೆಡತಲೆಯ ತುರಿಸುವರೆ ಹಾವಿನ ಹೆಡೆಯೊಳು ಅಕಟ ಪಾಂಡುಪುತ್ರರ ಮಡದಿ ತೊತ್ತಹಳೆ, ಪಾಂಡುಪುತ್ರರ ಮಡದಿ ತೊತ್ತಹಳೆ ಅಕಟ ಶಿವ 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 ಎಂದು ಅಳಲಿದನು ವಿದುರ.
ಆ ವಿದುರನು ಸಿಡಿಲನ್ನು ಪೊಟ್ಟಣ ಕಟ್ಟಿ ಯಾರಾದರೂ ಅದಕ್ಕೆ ಶಾಖವನ್ನು ಕೊಡುತ್ತಾರೆಯೇ? ಹರನ ಹಣೆಗಣ್ಣಿನ ಬೆಂಕಿಯಲ್ಲಿ ಮಾಂಸವನ್ನು ಸುಡಬೇಕೆಂದು ಬಯಸುತ್ತಾರೆಯೇ? ಅಯ್ಯೋ ಮೂರ್ಖ ದುರ್ಯೋಧನ, ಹಾವಿನ ಹೆಡೆಯಿಂದ ಹೆಡತಲೆಯನ್ನು ಕೆರೆದುಕೊಳ್ಳಬೇಕೆಂದು ಯಾರಾದರೂ ಬಯಸುತ್ತಾರೇನೋ? ಅಯ್ಯೋ ಶಿವಶಿವ, ಪಾಂಡುಪುತ್ರರ ಮಡದಿ ನಿನಗೆ ದಾಸಿಯಾಗುವಳೆ ಶಿವ ಎಂದು ಸಂಕಟಪಟ್ಟ.